ರಾಮ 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 ಜಯ ರಾಮ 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 ಜಯ ರಾಮ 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 ಜಯ ರಾಮ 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 ಜಯ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ಪಶುಪತಿ ರಂಜನ ರಾಮ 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 ಪಾಪ ವಿಮೋಚನ ರಾಮ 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 ಪಶುಪತಿ ರಂಜನ ರಾಮ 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 ಪಾಪ ವಿಮೋಚನ ರಾಮ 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 ಜಯ ರಾಮ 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 ಜಯ ರಾಮ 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 ರಾಮ. ಅನಾಥ ರಕ್ಷಕ ರಾಮ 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 ಆಪದ್ಬಾಂಧವ ರಾಮ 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 ಅನಾಥ ರಕ್ಷಕ ರಾಮ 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 ಆಪದ್ಬಾಂಧವ ರಾಮ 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 ಮೈಥಿಲಿ ನಂದನ ರಾಮ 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 ಮಾರುತಿ ವಂದಿತ ರಾಮ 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 ಮೈಥಿಲಿ ನಂದನ ರಾಮ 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 ಮಾರುತಿ ವಂದಿತ ರಾಮ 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 ಜಯ ರಾಮ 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 ಜಯ ರಾಮ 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 ರಾಮ, ಜಯ ರಾಮ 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 ರಾಮ, ಜಯ ರಾಮ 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 ರಾಮ.
ವಿಶೇಷವಾಗಿ ಮಹಿಳಾ ಮೋರ್ಚಾದ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂತಂದರೆ ಸೂಕ್ತ ಸಮಯದಲ್ಲಿ ಸೂಕ್ತ ಕಾರ್ಯಕ್ರಮವನ್ನು ಇಟ್ಟಿದ್ದೀರಿ. ರಾಮ ಜಪ ನಡೆಸುವಂಥ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಒಳ್ಳೊಳ್ಳೆಯ ರಂಗೋಲಿಗಳನ್ನು ಬಿಡಿಸಿ, ಬಹಳ ಚೆನ್ನಾಗಿ ಬಿಡಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ನೀಡಿಸಿ ಎಲ್ಲರಿಗೂ ಕೂಡ ಅಭಿನಂದನೆಗಳು, ಅದೇ ರೀತಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಮಹಿಳಾ ಮೋರ್ಚಾ ಆವತ್ತಿನಿಂದ ಇವತ್ತಿನವರೆಗೂ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಬರೋದ್ರಲ್ಲಿ ಎಲ್ಲ ಮೋರ್ಚಾಗಳಲ್ಲಿ ನಂಬರ್ 1 ಮೋರ್ಚಾ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ. ಯಾಕಂತಂದರೆ ಅನೇಕ ಕಾರ್ಯಕ್ರಮಗಳು ಇವತ್ತು ಮಹಿಳಾ ಮೋರ್ಚಾದಿಂದ ಇವತ್ತು ಮೂಡಿ ಬಂದಿದೆ. ಇದೇ ರೀತಿ ನಾವೆಲ್ಲರೂ ಕೂಡ ಕಂಡುಕೊಂಡ ಹಾಗೆ ಅನೇಕ ಜನ ಮಹನೀಯರು ಸುಮಾರು 400-500 ವರ್ಷಗಳ ಹಿಂದಿನಿಂದಲೂ ಕೂಡ ರಾಮ ಜನ್ಮಭೂಮಿಗಾಗಿ ದೇವಸ್ಥಾನವನ್ನು ಕಟ್ಟಿಸೋದಕ್ಕೋಸ್ಕರ ಹೋರಾಡ್ತಾ ಬಂದು ಅನೇಕ ಮಹನೀಯರು ಇವತ್ತು ತ್ಯಾಗವನ್ನು ಕೂಡ ಮಾಡಿದ್ದಾರೆ. ಖುಷಿಯ ಸಂಗತಿ ಏನಂತಂದರೆ, ನಮ್ಮ ಕಾಲದಲ್ಲಿ ಇವತ್ತು ರಾಮ ಜನ್ಮಭೂಮಿ ಆಗ್ತಾ ಇರುವಂಥದ್ದು, ಶ್ರೀರಾಮನ ದೇವರು ಆಗ್ತಾ ಇರುವಂಥದ್ದು ನಮಗೆಲ್ಲರಿಗೂ ಕೂಡ ಖುಷಿಯನ್ನು ಕೊಡುವಂಥ ಸಂಗತಿ. ಬಹುಶಃ ಇದರ ಹಿಂದೆ ನರೇಂದ್ರ ಮೋದಿಯವರು ಕೆಲಸ ಮಾಡಿದರ ಪರಿಣಾಮ, ನರೇಂದ್ರ ಮೋದಿ ಈ ದೇಶಕ್ಕೆ ಭದ್ರತೆಯನ್ನು ಒದಗಿಸಿದರ ಪರಿಣಾಮ ನಾವೆಲ್ಲರೂ ಕೂಡ ಇವತ್ತು ಈ ದೇಶದಲ್ಲಿ ಸುರಕ್ಷಿತರಾಗಿ ನಾವೇನೇನು ಧಾರ್ಮಿಕವಾಗಿ ಅನೇಕ ಜ್ಯೋತಿರ್ಲಿಂಗಗಳು ಇವತ್ತು ಜೀರ್ಣೋದ್ಧಾರಗೊಂಡು ಈ ದೇಶಕ್ಕೆ ಸಮರ್ಪಣೆ ಆಗಿರುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಹಾಗಾಗಿ ಈ ಕಾಲದಲ್ಲಿ ನಾವೆಲ್ಲರೂ ಕೂಡ ಏನು ಪದಾಧಿಕಾರಿಗಳಾಗಿ ಪಕ್ಷದ ಪದಾಧಿಕಾರಿ ಕೆಲಸ ಮಾಡ್ತಾ ಇದ್ದೇವೆ, ಎಲ್ರಿಗೂ ಕೂಡ ಇವತ್ತು ಸುವರ್ಣ ಕಾಲ. ಬಹಳಷ್ಟು ಅನೇಕ ಕಾರ್ಯಕ್ರಮಗಳನ್ನು ನಾವು ಇವತ್ತು ನೋಡಿದ್ದೇವೆ. ಮೊನ್ನೆನೂ ನಾನು ಹೇಳ್ತಾ ಇದ್ದೀನಿ, ನಮ್ಮ ಪದಾಧಿಕಾರಿಗಳಾಗಿ ಇದ್ದಂಥ ಸಂದರ್ಭದಲ್ಲಿ ಅನೇಕ ಒಳ್ಳೊಳ್ಳೆಯ ಕಾರ್ಯಕ್ರಮವನ್ನು ನಾವು ನೋಡಿದ್ದೇವೆ. ಕಾರ್ಕಳದ ಉತ್ಸವದಿಂದ ಹಿಡಿದು ಎಲ್ಲ ಕಾರ್ಯಕ್ರಮಗಳು ಬಹುಶಃ ನಮಗೆಲ್ಲರಿಗೂ ಕೂಡ ಖುಷಿಯನ್ನು ಕೊಟ್ಟಂಥ ಸಂದರ್ಭ. ನಮ್ಮ ಎಲ್ಲ ಪದಾಧಿಕಾರಿಗಳ ಇವತ್ತು ಸಮಯ ಇವತ್ತು ಮುಗಿತಾ ಬಂದಿದೆ. ಆದರೂ ಖುಷಿಯಿಂದ ನಾವು ಇರಬೇಕಾಗಿದೆ. ಯಾಕಂತಂದರೆ ಇಡೀ BJP ಇವತ್ತು ವಿಜೃಂಭಣೆಯಿಂದ ರಾಜ್ಯದಲ್ಲಿ ಒಂದು ಕಾಲದಲ್ಲಿದ್ದಂಥ ಸಂದರ್ಭ. ಸುನೀಲ್ ಕುಮಾರ್ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇವತ್ತು ಆಯ್ಕೆಯಾಗಿದ್ದಾರೆ. ಜವಾಬ್ದಾರಿ ಇವತ್ತು ಜಾಸ್ತಿ ಇದೆ. ನಾವೆಲ್ಲರೂ ಕೂಡ ಮುಂದಿನ ಚುನಾವಣೆಗೋಸ್ಕರ ಕೆಲಸ ಮಾಡುವಂಥ ಅನಿವಾರ್ಯತೆ ಇದೆ. ಮಹಿಳಾ ಮೋರ್ಚಾ ಈಗ ನೋಡಿದ ಹಾಗೆ ಸುಮಾರು ಮುಕ್ಕಾಲಂಶ ಪಂಚಾಯತ್ ಎಲ್ಲವನ್ನು ಕೂಡ ಇವತ್ತು ಮಹಿಳೆಯರಿಗೆ ಮೀಸಲಾಗಿಟ್ಟಿದೆ. ಯಾಕಂತಂದರೆ ಅನೇಕ ಅಧ್ಯಕ್ಷ ಉಪಾಧ್ಯಕ್ಷರು ಇವತ್ತು BJPದ್ದು ಎಲ್ಲ ಕೂಡ ಮಹಿಳೆಯರೇ ಆಗಿದ್ದಾರೆ. ಹಾಗಾಗಿ ನಿಮ್ಮ ಕಾಲದಲ್ಲಿ ನಿಮ್ಮ ಪಂಚಾಯತನ್ನು ಚೆನ್ನಾಗಿ ಗಟ್ಟಿಯಾಗಿ ಇಟ್ಟುಕೊಳ್ಳುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದೇ ರೀತಿ ಮುಂದಿನ ಬರುವಂಥ ಚುನಾವಣೆಯಲ್ಲಿ ಪ್ರತಿ ಬೂತ್ ಬೂತಲ್ಲಿಯೂ ಕೂಡ ಮಹಿಳೆಯರನ್ನು ಗಟ್ಟಿಗೊಳಿಸುವಂಥ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಕೂಡ ಆಗಬೇಕಾಗಿರುವಂಥ ಅನಿವಾರ್ಯತೆ ನಮ್ಮೆಲ್ಲರ ಮೇಲೆ ಇದೆ. ಕಳೆದ ಚುನಾವಣೆಯಲ್ಲೂ ಕೂಡ ಮಹಿಳಾ ಮೋರ್ಚಾದ ಎಲ್ಲ ಸದಸ್ಯರು ಗಟ್ಟಿಯಾಗಿ ದುಡಿದರ ಪರಿಣಾಮವಾಗಿ ನಾವು ಜಯಶಾಲಿ ಆಗಿದ್ದೇವೆ. ಹಾಗಾಗಿ ಮುಂದಿನ ಚುನಾವಣೆಯಲ್ಲೂ ತಾವೆಲ್ಲರೂ ಕೂಡ BJPಗೋಸ್ಕರ ಪ್ರತಿ ಬೂತ್ ಬೂತಲ್ಲೂ ಕೂಡ BJPಯನ್ನು ಗಟ್ಟಿಗೊಳಿಸುವಂಥ ಅನಿವಾರ್ಯತೆ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಬಹುಶಃ ಪ್ರಸ್ತುತ ಏನು FMGC, fast moving consumer goods ಅಂತ ಹೇಳ್ತೇವೆ, ಆ ಕಂಪನಿಗಳೆಲ್ಲ ನಾವು ನೋಡ್ತೇವೆ ಪ್ರಾಯೋಜಕತ್ವ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ಬಹುಶಃ ವಿಪ್ರದವರು ಒಂದು ಅಡ್ವರ್ಟೈಸ್ ನೀವು ಯಾವಾಗ ನೋಡ್ತೀರಿ, ಒಂದು ತಾಯಿ ಮತ್ತು ಮಗು, ತಾಯಿ ಮತ್ತು ಮಗುವನ್ನು ನೋಡುವಾಗ ಬಹುಶಃ ಆ ತಾಯಿ ಮತ್ತು ಮಗುವಿನ ಅಂತರ ಕಾಣ್ತಾ ಇಲ್ಲ. ಮಗುವಿಗೆ ಸಾಧಾರಣ ತಾಯಿಗೆ ಮಗುವಿನ ಒಂದು ಆ ಮುಖದ ತ್ವಚೆ ಇರುತ್ತೆ. ಅದಕ್ಕೆ ಕೇಳ್ತಾರೆ, ಯಾಕೆ ನೀವು ನಮ್ಮ ಮಗಳ ಹಾಗಿದ್ದೀಯ ಅಂತ. ಅದಕ್ಕೆ ಹೇಳ್ತಾರೆ ಅವ್ರು, ನಾನು ಸಂತೂರನ್ನು ಉಪಯೋಗ ಮಾಡ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಹುಶಃ ಇಂಥ ಒಂದು ಕಾರ್ಯಕ್ರಮ ಪ್ರತಿಯೊಂದು ಕಂಪನಿಯವರು ಮಾಡ್ತಾರೆ, ಲಿರಿಲ್ನವರು ಮಾಡ್ತಾರೆ. ಆದರೆ ವಿಶಿಷ್ಟವಾದಂಥ ಕಾರ್ಯಕ್ರಮ ವಿಪ್ರದವರು. ವಿಪ್ರದ ಪ್ರೇಮ್ ಅಜಿಮ್ಜಿ, ಬಹುಶಃ ಪ್ರೇಮ್ ಅಜಿಮ್ಜಿ ಅವರು ಇಲ್ಲಿ ಅವರೆಲ್ಲ ಒಬ್ಬ ಪಾರ್ಸಿ, ಪಾರ್ಸಿ ಅಂತ ಹೇಳಿದ್ರೆ ನೀವು ಬಹುಶಃ ನೀವು ನೋಡ್ಬೋದು ಈಗ ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ಏನು ಕದನ ಆಗ್ತಾ ಉಂಟು, ಅವರು ಇಲ್ಲಿ ಬಹುಶಃ ಆ ಸಂದರ್ಭದಲ್ಲಿ ಇಲ್ಲಿ ಬಂದು ಪುನಃ ಹಿಂದೆ ಹೋದವರು. ಅದರಲ್ಲಿ ಉಳ್ಕೊಂಡವರು ಕೆಲವೇ ಕೆಲವು ಮಂದಿ. ಆ ಕೆಲವೇ ಕೆಲವು ಮಂದಿಗಳಲ್ಲಿ ಇಲ್ಲಿ ತುಂಬ ಜನ ಉದ್ಯಮವನ್ನು ಪ್ರಾರಂಭಿಸ್ತಾರೆ. ಉದ್ಯಮವನ್ನು ಪ್ರಾರಂಭಿಸಿದ ಹೆಚ್ಚಿನ ಜನರೆಲ್ಲ ಭಾರತೀಯರನ್ನು ಪ್ರೀತಿಸುವಂಥ ವ್ಯಕ್ತಿಗಳು. ಅಂತ ಪ್ರೇಮ್ಜಿ ಅವರು ಬಹುಶಃ ಅಂದು ಕೊರೋನಾ ಕಾಲದ ಸಂದರ್ಭದಲ್ಲಿ ಕೂಡ ಹತ್ತು ಹಲವಾರು ಕೋಟಿ ಹಣವನ್ನು ನಮ್ಮ ದೇಶಕ್ಕೆ ನೀಡಿದ್ದಾರೆ ಸಹಾಯ ರೂಪದಲ್ಲಿ. ಇಂದು ಕೂಡ ನಾವು ನೋಡಿರ್ಬೋದು ವಿಪ್ರದವರ ಪ್ರಾಯೋಜಕ ರಂಗೋಲಿ ಸ್ಪರ್ಧೆ. ರಂಗೋಲಿ ಅಂತ ಹೇಳಿದರೆ ಬಹುಶಃ ಒಂದು ಸಂಸ್ಕೃತಿ, ಒಂದು ಸಂಸ್ಕಾರ, ಮತ್ತೊಂದು ಆರಟೆ, ಮೂರನ್ನು ನಾವು ಕಾಣ್ಬೋದು. ಈ ಭಾಗದಲ್ಲಿಲ್ಲ. ಬಹುಶಃ ನೀವು ಘಟ್ಟದ ಮೇಲೆ ಹತ್ತಿದ್ರೆ ಅಲ್ಲಿ ಬೆಳಿಗ್ಗೆ ಆದ ಮುಂಜಾನೆ ಅಂತ ಹೇಳ್ತೇವೆ. ಮುಂಜಾನೆ ಅಂತ ಹೇಳಿದ್ರೆ ನಾವು ಏನಂತ ಹೇಳಿದ್ರೆ ಸೂರ್ಯವಂಶದವರು ಮತ್ತು ನಾವು ಚಂದ್ರವಂಶದವರು ಅಂತ ಹೇಳ್ತೇವೆ. ಯಾರು ಸೂರ್ಯವಂಶ, ಸೂರ್ಯ ಹುಟ್ಟುತ್ತಿದ್ದು ಹೇಳ್ತಾರೆ ಅವರು ಚಂದ್ರವಂಶದ, ಶ್ರೀರಾಮಚಂದ್ರ ಚಂದ್ರವಂಶದವರು. ಈಗೆಲ್ಲ ಆಗೆಲ್ಲ ಚಂದ್ರವಂಶದವರು ಇದ್ದರು. ಈಗ ಸೂರ್ಯ ಹುಟ್ಟಿದ ಮೇಲೆ ಹೇಳುವರು 6 ಗಂಟೆ ನಂತರ ಎಲ್ಲ ಸೂರ್ಯವಂಶದವರು. ಮೊದಲು ಈ ಚಂದ್ರವಂಶದವರೆಲ್ಲ ಈ ರಂಗೋಲಿಯನ್ನು ಬಿಡಿಸ್ತಿದ್ರು. ಬೆಳಿಗ್ಗೆ ಬೇಗ ಎದ್ದು ನೀವೊಂದು ಜಸ್ಟ್ ಒಂದು ಇಮೇಜ್ ಮಾಡ್ಕೊಳ್ಳಿ. ಆ ಸಂದರ್ಭದಲ್ಲಿ ಆ ರಂಗೋಲಿ ಬಿಡಿಸುವಾಗ ಆ ಮಗು ತಾಯಿ ಸುತ್ತ ತಿರುಗ್ತಿರುತ್ತೆ. ಅದಕ್ಕಿಂತ ಮೊದಲು ತಾಯಿ ತುಳಸಿ ಕಟ್ಟೆ ಸುತ್ತಾಳೆ, ಸುತ್ತಿಯಾಗಿ ಬಂದು ಆ ಅಂಗಳವನ್ನು ಗುಡಿಸ್ತಾಳೆ, ಮತ್ತೆ ರಂಗೋಲಿ ಬಿಡಿಸ್ತಾಳೆ. ಆ ರಂಗೋಲಿ ಹಾಕುವಾಗ ಮಗು ಅವರಿಗೆ ಸಹಕಾರ ಮಾಡ್ತಿರ್ತದೆ. ಈಗ ನಾವು ಅದನ್ನು ಭಾರಿ ತುಂಬ ಕಾಣೋದು ಭಾರಿ ಕಷ್ಟ. ಅಂತ ಸಂದರ್ಭದಲ್ಲಿ ಬಹುಶಃ ಮಹಿಳಾ ಮೋರ್ಚಾದವರು ಕಳೆದ ಬಾರಿ ನಾನು ಕೊಟ್ಟಿದ್ದೆ ಈ ರಂಗೋಲಿ ಸ್ಪರ್ಧೆಗೆ. ನಮ್ಮ ರವೀಂದ್ರ ಕುಮಾರ್ ಅವರು ಹೇಳಿದರು, ಒಂದು ಏನಾದ್ರು ಸಹಕಾರ ಕೊಡಿದ್ರೆ ಕೊಡಿ ಅಂತ. ಒಂದು 2-3 ವರ್ಷದಿಂದ ಈ ಸಹಕಾರವನ್ನು ನಾವು ಇಲ್ಲಿ ಕೊಡ್ತಿದ್ದೇವೆ. ಮುಂದೆಯೂ ಕೂಡ ಬಹುಶಃ ಇಂಥ ಒಂದು ಕಾರ್ಯಕ್ರಮ ಇದ್ದರೆ ಖಂಡಿತವಾಗಿ ನಾನು ಕಂಪನಿ ಹತ್ರ ರಿಕ್ವೆಸ್ಟ್ ಮಾಡಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಡುವ ನಿಟ್ಟಿನಲ್ಲಿ ನಾನು ಮುತುವರ್ಜಿಯನ್ನು ವಹಿಸ್ತೇನೆ. ಈ ಸಂದರ್ಭದಲ್ಲಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟಂಥ ತಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ವೀಕ್ಷಣೆ ಮಾಡ್ತೇನೆ.
ತೃತೀಯ ಬಹುಮಾನವನ್ನ ಪಡೆದಂತವರು ಸಾಣೂರು ಗ್ರಾಮ ಪಂಚಾಯತಿನ ಪ್ರಮೀಳಾ ಆಚಾರ್ಯವರು. ತೃತೀಯ ಬಹುಮಾನವನ್ನ ಗಳಿಸಿದ್ದಾರೆ ಪ್ರಮೀಳಾ ಆಚಾರ್ಯ. ದ್ವಿತೀಯ ಬಹುಮಾನವನ್ನ Karkala ನಗರದ ಸವಿತಾ ಶೆಣೈಯವರು. ದ್ವಿತೀಯ ಬಹುಮಾನ ಕಾರ್ಕಳದ ಸವಿತಾ ಶೆಣೈಯವರು. ಪ್ರಥಮ ಬಹುಮಾನವನ್ನ Karkala ನಗರದ ಶ್ವೇತಾ ಮಲ್ಯ ಇವರು. Karkala ನಗರದ ಶ್ವೇತಾ ಮಲ್ಯ ಇವರು. ಬಹುಮಾನ ಗಳಿಸಿದಂತ ಎಲ್ಲರಿಗೂ ಮಹಿಳಾ ಮೋರ್ಚಾದ ವತಿಯಿಂದ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
22ನೇ ತಾರೀಕು ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಇಡೀ ದೇಶಾದ್ಯಂತ ಇವತ್ತು ನಡೀತಾ ಇರುವಂಥದ್ದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ ಮತ್ತು ನಾವೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಾ ಇದ್ದೇವೆ. ಒಂದು ಸುದೀರ್ಘವಾದಂತಹ ಹೋರಾಟ, ಬಲಿದಾನಗಳ ನಂತರ ನಮ್ಮ ಕಾಲಾವಧಿಯಲ್ಲಿ ನಾವು ಕಣ್ತುಂಬ ನೋಡುವಂತಹ ಒಂದು ರಾಮ ಮಂದಿರದ ಉದ್ಘಾಟನೆ ಕೇಂದ್ರದಲ್ಲಿ ಬಿಜೆಪಿ ಆಡಳಿತದಲ್ಲಿ ಇದ್ದ ಕಾರಣಕ್ಕೋಸ್ಕರ ಇವತ್ತು ನಡೀತಾ ಇದೆ ಅನ್ನೋದನ್ನ ನಾವು ಯಾರು ಕೂಡ ಮರೀಲಿಕ್ಕಿಲ್ಲ. ಸ್ವಾತಂತ್ರ್ಯ ಬಂದ ನಂತರ ಇಷ್ಟೆಲ್ಲ ಸರ್ಕಾರಗಳು ಬಂದಿದ್ರು ಕೂಡ ಹಿಂದೂಗಳ ಶ್ರದ್ಧಾ ಕೇಂದ್ರಗಳನ್ನ ಅಭಿವೃದ್ಧಿಪಡಿಸುವಂತ ಕಾರ್ಯವನ್ನ ಯಾವ ಸರ್ಕಾರಗಳು ಕೂಡ ಮಾಡಿರಲಿಲ್ಲ. ನಾವು ಬಿಜೆಪಿ ಮೊದಲಿಂದನೂ ಕೂಡ ಹೇಳ್ತಾ ಬಂದಿದ್ವಿ. ನಮ್ಮೆಲ್ಲ ಪ್ರಣಾಳಿಕೆಗಳಲ್ಲಿ ಪ್ರತಿ ವರ್ಷ ಯಾವುದೇ ಚುನಾವಣೆಗಳು ಬಂದಾಗ ನಾವು ಪ್ರಣಾಳಿಕೆಯಲ್ಲಿ ಹೇಳ್ತಾ ಇದ್ದಂತ ಮೂರು ಸಂಗತಿಗಳು. ಮೊದಲನೇದು, ಅಯೋಧ್ಯೆಯಲ್ಲಿ ರಾಮ ಮಂದಿರದ ನಿರ್ಮಾಣ ಮಾಡ್ತೇವೆ, ಕಾಶ್ಮೀರದಲ್ಲಿರುವಂತಹ 370ನೇ ವಿಧಿಯನ್ನ ರದ್ದು ಮಾಡ್ತೇವೆ, ಸಮಾನ ನಾಗರಿಕ ಸಂಹಿತೆಯ ಕಾನೂನನ್ನು ಜಾರಿಗೆ ತರ್ತೇವೆ ಅಂತೇಳಿ ನನಗೆ ಬುದ್ಧಿ ಬಂದಾಗಿನಿಂದ ನಡೆದಂತ ಎಲ್ಲ ಚುನಾವಣೆಗಳಲ್ಲೂ ಕೂಡ ಬಿಜೆಪಿ ತನ್ನ ಪ್ರಣಾಳಿಕೆಗಳಲ್ಲಿ ಹೇಳ್ಕೊಳ್ತಾ ಬರ್ತಾ ಇತ್ತು. ಇವತ್ತು ಅತ್ಯಂತ ಗರ್ವ ಮತ್ತು ಖುಷಿ ಏನಂತ ಕೇಳಿದ್ರೆ, ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದ ಕಾರಣಕ್ಕೆ, ಬಿಜೆಪಿ ಸರ್ಕಾರ ಬಂದ ಕಾರಣಕ್ಕೆ 370ನೇ ವಿಧಿಯನ್ನು ಕೂಡ ನಾವು ರದ್ದು ಮಾಡಿದ್ದೇವೆ. ಅಯೋಧ್ಯೆಯಲ್ಲಿ ರಾಮ ಮಂದಿರದ ನಿರ್ಮಾಣದ ಕಾರ್ಯವೂ ಕೂಡ ಮುಕ್ತಾಯದ ಹಂತಕ್ಕೆ ಇವತ್ತು ಬಂದಿದೆ. ಯಾವುದನ್ನ ಹತ್ತಾರು ವರ್ಷಗಳ ಕಾಲ ಜನರಿಗೆ ನಾವು ಹೇಳ್ತಾ ಇದ್ವಿ, ಅದನ್ನ ಇವತ್ತು ಪೂರೈಸಿರುವಂತ ಸಾರ್ಥಕತೆ ನಮ್ಮ ನಡುವೆ ಇದೆ. ನಾನು ಉದ್ದ ಇವತ್ತು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕೆಂತಂದ್ರೆ ನಾವೆಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಂಥವ್ರು. ಇಲ್ಲಿ ಕೂತಿರುವಂತ ತುಂಬಾ ಜನರಿಗೆ ಗೊತ್ತಿರ್ಬೋದು. ನಾವು ಆರಂಭದಲ್ಲಿ ಅಯೋಧ್ಯೆಗೆ ಇಟ್ಟಿಗೆಯನ್ನು ಕಳಿಸ್ಕೊಟ್ಟಿದ್ವಿ, ಗ್ರಾಮ ಗ್ರಾಮಗಳಲ್ಲಿ ಪೂಜೆ ಮಾಡಿ ಕಳಿಸ್ಕೊಟ್ಟಿತ್ತು. ರಾಮ ಜ್ಯೋತಿ ಅಂತೇಳಿ ಅಲ್ಲಿಂದ ಪೂಜೆ ಮಾಡಿದಂತ ಜ್ಯೋತಿ ನಮ್ಮೆಲ್ಲರ ಗ್ರಾಮಗಳಿಗೆ ಬಂದಾಗ ನೂರಾರು ಮೆರವಣಿಗೆಗಳನ್ನ, ರಾಮಜ್ಯೋತಿಯ ಮೆರವಣಿಗೆಗಳನ್ನು ಮಾಡಿದ್ವಿ. ಭರತನ ಪಾದುಕೆಯನ್ನ ಇಟ್ಟುಕೊಂಡು ಮೆರವಣಿಗೆಗಳನ್ನು ಮಾಡಿದ್ದು ನಮಗೆ ನೆನಪಿದೆ. ಈ ರೀತಿ ಹತ್ತಾರು ಅಭಿಯಾನಗಳನ್ನ ರಾಮ ಮಂದಿರದ ನಿರ್ಮಾಣಕ್ಕೋಸ್ಕರ ಮಾಡಿದ್ದು ಒಂದು ಇತಿಹಾಸ ಇವತ್ತು. ಇವತ್ತು ಅತ್ಯಂತ ಸಂತೋಷ ಅಂತಂದ್ರೆ, ನಮ್ಮ ಕಾಲಾವಧಿಯಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿರುವಂತ ಸಂದರ್ಭದಲ್ಲಿ ಇವತ್ತು ಮಂತ್ರಾಕ್ಷತೆಯನ್ನ ಮನೆ ಮನೆಗೆ ಕೊಟ್ಟೋದ್ರ ಜೊತೆನಲ್ಲಿ 22ನೇ ತಾರೀಕು ಯಾವತ್ತು ಬರುತ್ತೆ ಅಂತ ಹೇಳಿ ನಾವು ಕುತೂಹಲ ಭರಿತರಾಗಿ ಕಾಯ್ತಾ ಇದ್ದೇವೆ. ಇವತ್ತು ಅದರ ನಿಮಿತ್ತವಾಗಿ ನಡೀತಾ ಇರುವಂತಹ ರಂಗೋಲಿ ಸ್ಪರ್ಧೆಯಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿದ್ರಿ. 15 ಜನ ಇದರಲ್ಲಿ ಭಾಗವಹಿಸಿದ್ರೆ ಒಳ್ಳೊಳ್ಳೆಯ ರಂಗೋಲಿಗಳನ್ನ ನೀವು ಬಿಡಿಸಿದಿರಿ. ಎಲ್ಲ ಸ್ಪರ್ಧೆಯನ್ನು ಮಾಡಿದಂತವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇವತ್ತು ದೇಶದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ನೀವು ಗಮನಿಸ್ತಾ ಇದ್ದೀರಿ. ಮೊದಲನೇದು, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತೇಳಿ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ನಡೀತಾ ಇದ್ದಾಗ, ರಾಮ ಅನ್ನೋನು ಈ ದೇಶದಲ್ಲಿ ಇರಲೇ ಇರಲಿಲ್ಲ ಅಂತೇಳಿ ಅಫಿಡವಿಟ್ ಅನ್ನು ಕೊಟ್ಟಂತವ್ರು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್. ಇವತ್ತು ಬೇರೆ ಬೇರೆ ರೀತಿಯಾದ ಟೀಕೆಗಳು ಮಾಡ್ತಾ ಇದ್ದಾರೆ, ಅದು ಬೇರೆ ವಿಷಯ. ಸುಪ್ರೀಂ ಕೋರ್ಟಿಗೆ ಅವ್ರು ಹೇಳಿದ್ರು, ರಾಮ ಅನ್ನುವಂತ ಒಂದು ಕಾಲ್ಪನಿಕ, ರಾಮ ಅನ್ನೋನು ಈ ದೇಶದಲ್ಲಿ ಇರಲಿಲ್ಲ ಅಂತೇಳಿ ಅಫಿಡವಿಟ್ ಅನ್ನ ಕೊಟ್ಟಿದ್ದು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ನವರು. ವಾದ ಮಾಡಿದಂತವರು ಕಾಂಗ್ರೆಸ್ಸಿನ ನಾಯಕರುಗಳೇ ಸುಪ್ರೀಂ ಕೋರ್ಟ್ನಲ್ಲಿ ವಾದವನ್ನ ಮಾಡಿದ್ರು.
ಇವತ್ತು ಇಷ್ಟೆಲ್ಲ ಪ್ರಕರಣಗಳು ಒಂದಲ್ಲ ಒಂದು ರೀತಿಯಾಗಿ ರಾಮ ಮಂದಿರದ ಎಲ್ಲ ಚಟುವಟಿಕೆಗಳಿಗೆ ವಿರೋಧ ಮಾಡ್ತಾ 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 ನಿನ್ನೆ ಕಾಂಗ್ರೆಸ್ ಹೇಳ್ಬಿಟ್ಟಿದೆ, ನಾವು ರಾಮ ಮಂದಿರದ ಉದ್ಘಾಟನೆಗೆ ಹೋಗೋದಿಲ್ಲ ಅಂತೇಳಿ ಕಾಂಗ್ರೆಸ್ ಇವತ್ತು ಹೇಳಿದೆ. ನಾನು ಈ ಸಭೆಯ ಮುಖಾಂತರ ನಾವು ಜನರಿಗೆ ಹೇಳಬೇಕಾಗಿರುವಂಥದ್ದು, ರಾಮದ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೀವು ಬಹಿಷ್ಕರಿಸಿದಿರಿ, ದೇಶದ ಜನ ಕಾಂಗ್ರೆಸ್ ಅನ್ನ ಬಹಿಷ್ಕರಿಸಬೇಕು ಅಂತೇಳಿ ನಾನು ಇವತ್ತು ವಿನಂತಿಯನ್ನು ಮಾಡ್ತೇನೆ. ಇವತ್ತು ರಾಮನಿಗೆ ಅಪಮಾನವನ್ನು ಮಾಡಿದಂತ, ಇದು ಕೇವಲ 2023ರಲ್ಲಿ ರಾಮನಿಗೆ ಅಪಮಾನ ಮಾಡಿದ್ದಲ್ಲ, ಕಾಂಗ್ರೆಸ್ ಹುಟ್ಟಿನಿಂದ ಇವತ್ತಿನ ತನಕ ದೇಶದಲ್ಲಿ ರಾಮನಿಗೆ ಅಪಮಾನವನ್ನು ಮಾಡ್ಕೊಳ್ತಾನೆ ಬರ್ತಾ ಇದೆ. ಹಾಗಾಗಿ ರಾಮ ಮಂದಿರಕ್ಕೆ ಬಹಿಷ್ಕಾರವನ್ನು ಹಾಕಿರುವಂತ ಕಾಂಗ್ರೆಸ್ ಅನ್ನ ಇವತ್ತು ಜನ ಕಾಂಗ್ರೆಸ್ಗೆ ಬಹಿಷ್ಕಾರವನ್ನು ಹಾಕಬೇಕು. ಯಾವುದೇ ರೀತಿಯಾದಂತಹ ಅವಕಾಶಗಳಿಗೆ ಜನ ಕಾಂಗ್ರೆಸ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಕೊಡಬಾರದು ಅನ್ನುವಂಥದ್ದನ್ನ ಈ ದೇಶದ ಜನ ಇವತ್ತು ತೀರ್ಮಾನವನ್ನ ಮಾಡಬೇಕು. ಒಂದು ಕಡೆಗಳಲ್ಲಿ ಎಲ್ಲ ರೀತಿಯ ಹಿಂದೂಗಳಿಗೆ ವಿರುದ್ಧವಾದಂತಹ ನಡವಳಿಕೆಗಳನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಬಂದಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ನಾನು ಇನ್ನೊಂದು ಸಭೆಯಲ್ಲಿ ಸುದೀರ್ಘ ಮಾತಾಡ್ತೇನೆ. ಆದ್ರೆ ನಾವು 22ನೇ ತಾರೀಕಿನ ಉದ್ಘಾಟನೆಯ ನಿಮಿತ್ತವಾಗಿ ನಡೆಯುವಂತ ಕಾರ್ಯಕ್ರಮದಲ್ಲಿ ನಮ್ಮ ನಮ್ಮ ದೇವಸ್ಥಾನಗಳಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸೋಣ. 14ನೇ ತಾರೀಕು ದೇವಸ್ಥಾನಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳಾಗಬೇಕು ಅಂತ ಕರೆಯನ್ನು ಕೊಟ್ಟಿದ್ದಾರೆ. ಆ ಸ್ವಚ್ಛತೆಯಲ್ಲಿ ಭಾಗವಹಿಸೋಣ. ಯಾರ ಮನೆಗೆ ಇನ್ನೂ ಅಕ್ಷತೆ ತಲುಪಿಲ್ಲ, ಆ ಎಲ್ಲ ಮನೆಗಳಿಗೆ ಅಕ್ಷತೆಯನ್ನು ತಲುಪಿಸುವಂತ ಕಾರ್ಯವನ್ನು ಮಾಡಬೇಕು. 22ನೇ ತಾರೀಕು ಬೆಳಿಗ್ಗೆ ದೇವಸ್ಥಾನದಲ್ಲಿ ನಾವು LED ಪರದೆಯನ್ನ, ಟಿವಿಯನ್ನ ಹಾಕಿ ಆ ಮಂದಿರದ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು. ಸಂಜೆ 5:30-6 ಗಂಟೆಯ ನಂತರ 5 ರಾಮ ಜ್ಯೋತಿ ದೀಪಗಳನ್ನ, ನಂದಾದೀಪವನ್ನು ನಮ್ಮ ಮನೆಯ ಮುಂದೆ ಬೆಳಗಬೇಕು, ಒಂದು ದೀಪಾವಳಿಯನ್ನು ಆಚರಿಸಬೇಕು ಅಂತೇಳಿ ಕರೆಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ಒಂದು ಸಂಭ್ರಮದ ವಾತಾವರಣ ನಮ್ಮ ಮನೆಯಲ್ಲಿ ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತ 5, 10, 25 ಮನೆಗಳಲ್ಲಿ ನಾವು ಈ ರೀತಿಯಾದಂತಹ ಸಂಪರ್ಕವನ್ನು ಮಾಡಿ ಒಂದು ಸಂಭ್ರಮವನ್ನು ತಂದ್ರೆ ಖಂಡಿತ ಒಂದು ವಾತಾವರಣ ಇಡೀ ದೇಶದಲ್ಲಿ ಬರ್ಲಿಕ್ಕೆ ಸಾಧ್ಯ ಇದೆ. ರಾಮ ಮಂದಿರದ ನಿರ್ಮಾಣ ನಮ್ಮ ಕಾಲದಲ್ಲಿ ಆಗ್ತಾ ಇದೆ ಎನ್ನುವಂಥದ್ದೇ ಅದು ಪುಣ್ಯಕಾಲ ಇದೆ. ಹಾಗಾಗಿ ಈ ಪುಣ್ಯಕಾಲದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸುವಂತ ಆಗಬೇಕು ಅನ್ನುವಂತ ವಿನಂತಿಯನ್ನು ಮಾಡಿ ಮಹಿಳಾ ಮೋರ್ಚಾದವರು ಮಾಡಿರುವಂತಹ ಈ ಕಾರ್ಯಕ್ರಮ ಅತ್ಯಂತ ಅಭಿನಂದನೀಯವಾಗಿದ್ದು, ಈ ರೀತಿಯಾದಂತಹ ಹತ್ತಾರು ಕಾರ್ಯಕ್ರಮಗಳನ್ನು ಈ ಹಿಂದೆಯೂ ಮಹಿಳಾ ಮೋರ್ಚಾದ ತಂಡ ಮಾಡಿತ್ತು. ಇವತ್ತು ಮತ್ತೊಮ್ಮೆ ರಂಗೋಲಿ ಸ್ಪರ್ಧೆಯನ್ನು ಮಾಡಿ ರಾಮ ಮಂದಿರಕ್ಕೆ ಅದನ್ನ ನೆನಪಿಸುವಂತ ಕಾರ್ಯವನ್ನು ಇವತ್ತು ಮಾಡಿದ್ದಾರೆ. ನಾನು ಬಂದಂತ ಎಲ್ಲ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಪ್ರೋದವರು ಇವತ್ತು ಬಹುಮಾನವನ್ನು ಕೊಟ್ಟಿದ್ದಾರೆ. ರಾಮ ನಿಮಗೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿ ಅಂತೇಳಿ ವಿಪ್ರೋದವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.